Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೀನಾ ಸೂರ್ಯನಿಗೆ ಕುಡಿತ ಬಿಡಿಸಲು ಒಬ್ಬರು ಹೇಳಿದ ಮದ್ದನ್ನು ಜ್ಯೂಸಿಗೆ ಹಾಕಿ ತಂದು ಇಡ್ತಾಳೆ. ಜ್ಯೂಸ್ ನೋಡಿದ ಶಾಂತಿ ಅದನ್ನು ಕುಡಿತಾಳೆ. ಇದರಿಂದ ಭಯಗೊಂಡ ಮೀನಾ ಏನಾದರೂ ತೊಂದರೆಯಾಗ್ಬೋದು ಅಂತ ಮೀನಾ ಅವ ಹೆಂಗಸಿದ್ದ ಬಳಿಗೆ ಬರುತ್ತಾಳೆ. ಹೆಂಗಸ ಹತ್ರ ಹೇಳ್ತಾಳೆ, ನಡೆದ ಘಟನೆಯನ್ನೆಲ್ಲ ಹೇಳ್ತಾಳೆ. ಆಗ ಆ ಥರ ಏನಾಗುವುದಿಲ್ಲ, ಒಂದು 2 ಗಂಟೆಗೆ ಸ್ವಲ್ಪ ಹೊಟ್ಟೆ ಹಾಳಾಗುತ್ತೆ, ನಂತರ ಸರಿ ಹೋಗುತ್ತೆ. ಬೇಗ ಸರಿ ಹೋಗಬೇಕಂದ್ರೆ ಅವರಿಗೆ ಸ್ವಲ್ಪ ತರಕಾರಿ, ಹಣ್ಣು ಹಂಪಲೆಲ್ಲ ಕೊಡು, ಸರಿಯಾಗ್ತದೆ, ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ ಅಂತ ಹೇಳ್ತಾರೆ. ಸೂರ್ಯ ಡಾಕ್ಟರ್ನನ್ನು ಮನೆಗೆ ಕರ್ಕೊಂಡು ಬರ್ತಾನೆ ಮತ್ತು ಡಾಕ್ಟರ್ ಟೆಸ್ಟ್ ಮಾಡಿ ಇಂಜೆಕ್ಷನ್ ಕೊಡ್ತಾರೆ. ನಂತರ ಮನೆಯವರೆಲ್ಲ ಕೇಳ್ತಾರೆ ಏನಾಗಿದೆ ಅಂತ ಹೇಳಬೇಕಾದ್ರೆ ಯಾವುದೇ ಫುಡ್ ಪಾಯ್ಸನ್ ಆಗಿರಬೇಕು ಅಂತ ಹೇಳ್ತಿರ್ತಾರೆ. ಇನ್ನು ಇದು ಕಡಿಮೆ ಆಗಲಿಲ್ಲದಿದ್ದರೆ ಅವರನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಬನ್ನಿ, ನಾನು ಅವರಿಗೆ ಡ್ರಿಪ್ಸ್ ಹಾಕ್ತೇನೆ ಅಂತ ಅಲ್ಲಿಂದ ಹೋಗ್ತಾರೆ. ನಂತರ ಸೂರ್ಯ ಸಹ ಅವರನ್ನು ಬಿಟ್ಟು ಬರ್ತೇನೆ ಅಂತ ಹೇಳಿ ಅವರ ಹಿಂದೆಯೇ ಹೋಗ್ತಾನೆ. ಹೇಳ್ತಾನೆ, ನಿನಗೆ ಫುಡ್ ಪಾಯ್ಸನ್ ಆಗಲು ಹೇಗೆ ಸಾಧ್ಯ? ಇವತ್ತು ನಾವೆಲ್ಲ ತಿಂದ ಇಡ್ಲಿಯನ್ನೇ ನೀನು ತಿಂದಿದ್ದೀಯಾ ಅಥವಾ ನೀನು ಬೇರೆ ಹೋಟೆಲಿನಿಂದ ಪಾರ್ಸಲ್ ತಂದಿದ್ದೀಯಾ ಅಂತ ಹೇಳಬೇಕಾದ್ರೆ, ಇಲ್ಲ ಕಣೋ, ನಾನು ಎಲ್ಲಿಗೆ ಹೋಗಲಿ ಹೊರಗೆ ಪಾರ್ಸಲ್ ತರಲಿಕ್ಕೆ ಅಂತ ಹೇಳ್ತಿರ್ತಾಳೆ. ಮೀನಾ ಒಳಗೆ ಬಂದು ಹೇಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ ಎದ್ದು ಕೂತ್ಕೊಂಡು, ನೀನು ಬೇಕಂತಲೇ ನನ್ನನ್ನು ರೇಗಿಸ್ತಿದ್ದೀಯಲ್ಲ ಅಂತ ಹೇಳಬೇಕಾದ್ರೆ ರಂಗನಾಥ್ನವರು ಬೈತಿರ್ತಾರೆ, ನಿನಗೆ ಅವಳನ್ನು ರೇಗಿಸದೇ ಇದ್ದರೆ ಅಥವಾ ಅವಳ ಬಗ್ಗೆ ಏನಾದರೂ ಮಾತಾಡದಿದ್ದರೆ ನಿನಗೆ ಆಗೋದಿಲ್ಲ ಅಲ್ವಾ ಶಾಂತಿ ಅಂತ ಸುಮ್ಮನೆ ಇರುವಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಅದು ಅತ್ತೆ ಜ್ಯೂಸ್ ಕುಡಿದಿದ್ದರಿಂದ ಅವರಿಗೆ ಫುಡ್ ಪಾಯ್ಸನ್ ಆಗಿದೆ, ಅದು ನಾನು ಸೂರ್ಯನಿಗೆ ಇಟ್ಟದ್ದು ಅಂತ ಹೇಳಬೇಕಾದ್ರೆ, ಅದಾ ಅಪ್ಪ ಮಾಡಲಿಕ್ಕೆ ಹೇಳಿದ್ರಂತ ಹೇಳಿದ್ಯಲ್ಲ ಅದ ಅಂತ ಹೇಳಬೇಕಾದ್ರೆ, ಆಗ ರಂಗನಾಥ್ನವ್ರು ಹೇಳ್ತಾರೆ, ನಾನು ಯಾವ ಜ್ಯೂಸು ಸಹ ನಿನಗೆ ಕೊಡಲಿಕ್ಕೆ ಹೇಳಿಲ್ಲ ಅಂತ ಹೇಳ್ತಾರೆ. ಅದು ನಾನು ಸೂರ್ಯ ಅವರಿಗೆ ಕುಡಿತದ ಚಟ ಬಿಡಿಸಲು ಮದ್ದು ಹಾಕಿದ್ದೆ, ಆದ್ದರಿಂದ ಅತ್ತೆಗೆ ಈ ರೀತಿ ಆಯ್ತು ಅಂತ ಹೇಳಬೇಕಾದ್ರೆ ಎಲ್ಲರಿಗೂ ಶಾಕ್ ಆಗುತ್ತೆ. ಸೂರ್ಯ ಅಂತೂ ತುಂಬ ಬೇಸರ ಪಡ್ತಾನೆ, ಕಣ್ಣಲ್ಲಿ ನೀರು ಸಹ ಬರುತ್ತೆ. ರೋಹಿಣಿ ಮತ್ತು ಮನೋಜ ತುಂಬ ಮೀನಲಿಗೆ ರೇಗಿಸ್ತಾರೆ. ಯಾಕೆ ಅಷ್ಟು ಗೊತ್ತಾಗಲ್ವ ನಿಮಗೆ, ಇಲ್ಲಿ ಮನೆಯಲ್ಲಿ ಬೇರೆ ಯಾರು ಇರ್ತಾರೆ ಅಂತ ಗೊತ್ತಾಗಲ್ವಾ, ಯಾಕೆ ಈ ಥರ ಮಾಡಿದ್ದೀರಿ, ನೀವು ಬೇಕಂತಲೇ ಮಾಡಿದ್ದು ಅಂತ ಶಾಂತಿ ಮೀನಲಿಗೆ ಹೇಳ್ತಿರ್ತಾಳೆ. ರಂಗನಾಥ್ ಕೋಪ, ಸುಮ್ಮನೆ ಇರಿ, ಅವಳು ಮಾಡಿದ್ರಲ್ಲಿ ತಪ್ಪೇನಿದೆ, ಅವಳು ಅವಳ ಗಂಡನನ್ನು ಉಳಿಸಿಕೊಳ್ಳಲು ಈ ಥರ ಮಾಡಿದ್ದಾರೆ, ಹೊರಗೆ ಹೋಗಲಿಕ್ಕಿಲ್ಲ, ಎಲ್ಲರಿಂದ ಅವಮಾನ ಪಡ್ತಿರ್ತಾಳೆ, ಅವಳು ಆ ಥರ ಮಾಡಿದ ಯಾವ ರೀತಿಯ ತಪ್ಪಿಲ್ಲ, ನೀವೀಗ ಸುಮ್ಮನೆ ಇರಿ ಅಂತೇಳಿ ಅಲ್ಲಿಂದ ಎದ್ದು ಬರ್ತಾರೆ. ಸೂರ್ಯ ಒಬ್ಬನೇ ಬೇಸರದಿಂದ ಅಳುತ್ತಾ ಕೂತಿರ್ತಾನೆ. ಅಲ್ಲಿಗೆ ಮೀನಾ ಬಂದು ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಕೆಲಸ ಕಾರ್ಯಗಳು ಯಾವುದೇ ಇಲ್ಲದೆ ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆ ಏನೂ ಆಗದೆ ಹೆಂಡತಿಯ ತಾಳಿಯನ್ನು ಅಡವಿಟ್ಟು ಕುಡಿತಾ ಇರ್ತಾರಲ್ವ, ಅವರ ಥರ ಅಂತ ನೀವು ನನ್ನನ್ನು ಅಂದ್ಕೊಂಡಿದ್ದೀರಾ? ನಾನು ಮೊನ್ನೆ ಕುಡಿಲೇ ಇಲ್ಲ, ಯಾರೇನೇ ಹೇಳಿದರೂ ನಾನು ನಂಬ್ತಿಲ್ಲ. ನನಗೆ ನನ್ನ ಅಪ್ಪನ ಮೇಲೆ ನನಗೆ ತುಂಬ ನಂಬಿಕೆ ಇತ್ತು, ಆದರೆ ನನ್ನ ಅಪ್ಪನೂ ಸಹ ನನ್ನನ್ನು ನಂಬುವುದೇ ಇಲ್ಲ. ಅದು ಬಿಟ್ಟು ನೀನು ಸಹ ಇದೇ ರೀತಿ ಮಾಡ್ತಿದ್ದೀಯ, ಯಾಕೆ ನೀವೆಲ್ಲ ಈ ಥರ ಮಾತಾಡ್ತಿರ್ತೀಯ? ಮೊದಲೆಲ್ಲ ನನ್ನ ಅಮ್ಮ ತುಂಬ ಇದು ಮಾಡ್ತಿದ್ರು, ಆದ್ದರಿಂದಾಗಿ ನಾನು ಕುಡಿತಕ್ಕೆ ಒಳಗಾದೆ. ಅದು ಸಹ ನಾನು ರಾತ್ರಿ ಹೊತ್ತು ಕುಡಿತೇನೆ ಹೊರತು ಪ್ಯಾಸೆಂಜರನ್ನು ಹೊತ್ಕೊಂಡು ಹೋಗಬೇಕಾದ್ರೆ ನಾನು ಕುಡಿಯುವುದಿಲ್ಲ. ಯಾಕೆಂದರೆ ಅವರ ಜವಾಬ್ದಾರಿ ನನ್ನ ಮೇಲೆ ಇದೆ. ನಾನು ನಂಬು ಮೀನಾ, ನಾನು ಕುಡಿದಿಲ್ಲ ಅಂತೇಳಿ ಅವಳನ್ನು ತಬ್ಬಿಕೊಂಡು ಅಳ್ತಿರ್ತಾನೆ. ಬೆಡ್ರೂಮಿನಲ್ಲಿ ಕಸ್ತೂರಿ ಶಾಂತಿಯನ್ನು ವಿಚಾರಿಸ್ತಿರ್ತಾಳೆ. ಈಗ ಹೇಗಿದ್ದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಹೇಗೋ ಇದ್ದೇನೆ, ಅರ್ಧಕ್ಕೆ ಹೋದ ಪ್ರಾಣ ಬಂದ್ಬಿಡ್ತು ಅಂತ ಹೇಳ್ತಿರ್ತಾಳೆ. ಕಸ್ತೂರಿ ಶಾಂತಿಗೆ ಹೇಳ್ತಾಳೆ, ಇನ್ಮೇಲೆಯಾದರೂ ನಿನ್ನ ಬಾಯಿಯನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋ, ಕಣ್ಕಂಡದಕ್ಕೆಲ್ಲ ತಿನ್ನಬೇಡ ಅಂತ ಹೇಳಬೇಕಾದ್ರೆ ಶಾಂತಿ, ಏ ಎಂಥ ಫ್ರೆಂಡೇ ನೀನು, ಬಂದಾಗಿನಿಂದ ನೀನು ನನಗೆ ಬುದ್ಧಿ ಹೇಳಿದ್ದೇ ಆಯಿತು, ಕಾಫಿ ಕೊಡ್ತೀಯ ಹೇಳ್ಬೇಕಾದ್ರೆ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನು ಬಾಯಿ ಮುಚ್ಕೊಂಡು ಹೋಗಿ ಕಾಫಿ ಕುಡ್ಕೊಂಡು ಸೀದಾ ನಿನ್ನ ಮನೆಗೆ ಹೋಗು, ಇಲ್ಲಾಂದರೆ ನೀನು ನನಗೆ ಅವಮಾನ ಮಾಡ್ತಲೇ ಇರ್ತೀಯ ಅಂತ ಶಾಂತಿ ಕಸ್ತೂರಿಗೆ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಬಾಯಿ ಮುಚ್ಕೊಂಡು ಹೇಗೆ ಕಾಫಿ ಕುಡಿಯುವುದು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮೀನಾ ಬಂದು, ಅತ್ತೆ ತಗೊಳ್ಳಿ ಮಜ್ಜಿಗೆ ಅಂತ ಹೇಳಬೇಕಾದ್ರೆ, ನನಗೆ ನೀನು ಇದರಲ್ಲಿ ಏನೋ ಮಿಕ್ಸ್ ಮಾಡಿರಬೇಕು ಅಂತ ಹೇಳ್ತಾಳೆ. ಇಲ್ಲ ಅತ್ತೆ, ನಾನು ಯಾಕೆ ಮಾಡಲಿ ಆ ಥರ, ನಿಮಗೆ ಯಾವತ್ತಾದರೂ ಆ ಥರ ಮಾಡಿದ್ನಿ ಇಷ್ಟು ದಿವಸದಲ್ಲಿ ಅಂತ ಹೇಳಬೇಕಾದ್ರೆ, ನಿನ್ನನ್ನು ನಂಬಲಿಕ್ಕೆ ಸಾಧ್ಯವಿಲ್ಲ. ಆಗ ಕಸ್ತೂರಿ ಹೇಳ್ತಾಳೆ, ಯಾಕೆ ಆ ಮಗುವನ್ನು ಗೋಳಾಡಿಸ್ಕೊಂಡಿದ್ದೀಯ ಅಂತ ಹೇಳಬೇಕಾದ್ರೆ, ಇಲ್ಲ ಇವಳು ಏನಾದರೂ ಹಾಕಿರ್ಬೋದು, ಮೊದಲು ಅವಳು ಕುಡೀಲಿ ಅಂತ ಹೇಳ್ತಾಳೆ. ತುಂಬ ಬೇಜಾರದಿಂದ ಮೀನಾ ಒಂದು ಗ್ಲಾಸ್ ಮಜ್ಜಿಗೆಯನ್ನು ಅವಳೇ ಕುಡಿದು ಹೇಳ್ತಾಳೆ, ನೋಡಿ ಅತ್ತೆ ಕುಡ್ದಿದ್ದೇನೆ, ಇನ್ನು ನಿಮಗೆ ನನ್ನ ಮೇಲೆ ಡೌಟಾ, ಬೇಕಾದರೆ ಅಡುಗೆ ಮನೆಯಲ್ಲಿ ಇನ್ನೊಂದು ಗ್ಲಾಸ್ ಮಜ್ಜಿಗೆ ಇದೆ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ. ನಂತರ ಕಸ್ತೂರಿ ಹತ್ರ ಹೇಳ್ತಾಳೆ, ನನಗೆ ಗಂಜಿ ಮಾಡಿ ಕೊಡು, ಅದಕ್ಕೆ ಬಾದಾಮ್ ಪಿಸ್ತಾ ಎಲ್ಲ ಹಾಕಿ ಕೊಡು ಹೋಗು ಅಂತ ಹೇಳ್ತಾಳೆ. ಕಸ್ತೂರಿ ಅಡುಗೆ ರೂಮಿಗೆ ಹೋಗ್ತಾಳೆ. ಸೂರ್ಯ ಪೊಲೀಸ್ ಸ್ಟೇಷನ್ಗೆ ಬಂದು ತನ್ನ ಕಾರನ್ನು ಬಿಡಿಸಲು ಬಂದಿರ್ತಾನೆ. ಪೊಲೀಸರಲ್ಲಿ ಕೇಳ್ತಾನೆ, ಹೀಗೆ ನನ್ನ ಕಾರು ಬಿಡಿಸಿ ಅಂತ ಹೇಳಬೇಕಾದ್ರೆ ಸಾಹೇಬರು ಇಲ್ಲ, ಅವ್ರು ಬಂದ ನಂತರ ಮಾತಾಡಿ ಅಂತ ಹೇಳ್ತಾರೆ. ನಂತರ SI ಬಂದ ನಂತರ ಸೂರ್ಯ ಅವರ ಹತ್ರ ಹೋಗಿ, ಸರ್ ನಾನು ಕಾರು ಸೀಸ್ ಆಗಿದೆ, ದಯವಿಟ್ಟು ಕೊಡಿ, ನಾನು ನಿನ್ನೆ ಕುಡ್ಕೊಂಡು ಬಂದಿಲ್ಲ, ಯಾರು ಕಿಡಿಗೇಡಿಗಳು ಈ ಥರ ಮಾಡಿದ್ದಾರೆ, ನನ್ನನ್ನು ನಂಬಿ ಸರ್ ಪ್ಲೀಸ್ ಅಂತ ಹೇಳಬೇಕಾದ್ರೆ PCಯನ್ನು ಕರೆದು ಅವರ ಕಾರನ್ನು ಕೊಟ್ಟು ಬಿಡಿ ಅಂತ ಹೇಳಬೇಕಾದ್ರೆ ಒಬ್ಬ PC ಹೇಳ್ತಾರೆ, ಅವರದ್ದು ಕಾರೀಗ ಕೋರ್ಟಿಗೆ ವ್ಯಕ್ತಪಡಿಸಲಾಗಿದೆ, ಅವರು ಅಲ್ಲಿಯೇ ಹೋಗಿ ಕಾರನ್ನು ಬಿಡಿಸಿಕೊಡಲಿ ಅಂತ ಹೇಳ್ತಾನೆ. ಇದರಿಂದ ತುಂಬ ನೊಂದ್ಕೊಳ್ತಾನೆ ಸೂರ್ಯ. ಸತ್ಯ ಶೋಧನೆ ಮಾಡಲು ಮೀನಾ ಸೂರ್ಯ ಬಂದಿದ್ದ ಬಾರಿಗೆ ಹತ್ತಿರ ಬರ್ತಾಳೆ. ಇದನ್ನು ನೋಡಿದ ಗಂಡಸರೆಲ್ಲ ಅವಳನ್ನು ನೋಡಿ ತುಂಬ ರೇಗಿಸ್ತಾ ಇರ್ತಾರೆ, ತುಂಬ ಅವಮಾನ ಮಾಡ್ತಿರ್ತಾರೆ. ಯಾಕೆ ಬಂದಿರ್ಬೋದು, ಏನಾದರೂ ತೊಂದರೆ ಆಗಿರ್ಬೋದು, ಅದಕ್ಕೆ ಕುಡಿಲಿಕ್ಕೆ ಬಂದಿರ್ಬೋದು ಅಂತ ಹೇಳ್ತಿರ್ತಾನೆ. ಅದರಲ್ಲಿ ಒಬ್ಬ ವಿಡಿಯೋ ತೆಗೀಲು ಮುಂದಾಗ್ತಾನೆ. ಮೀನಾ ಹೇಳ್ತಾಳೆ, ಹೇಳ್ತಿರ್ತಾನೆ, ಯಾವುದಾದ್ರೂ ಡೌರಿ ಕೇಸ್ ಆಗಿರ್ಬೋದಾ, ಯಾಕೆ ಇಲ್ಲಿಗೆ ಬಂದಿದ್ದೀರಿ ಅಂತ ವಿಡಿಯೋ ತೆಗ್ದಿರ್ಬೇಕಾದ್ರೆ ಮೀನಾ ಹತ್ತಿರ ಬನ್ನಿ ಹೇಳ್ತೇನೆ ಅಂತ ಹೇಳಿ ಕಪಾಳಕ್ಕೆ ಒಂದು ಬಾರಿಸಿ, ನಿಮಗೆ ಯಾವುದೇ ರೀತಿಯ ಕೆಲಸ ಇಲ್ವಾ, ಏನು ಎತ್ತ ವಿಚಾರಿಸದೆ ನೀವು ವಿಡಿಯೋ ಹಾಕ್ತೀರಾ, ಇದರಿಂದ ಎಷ್ಟು ಪ್ರಾಬ್ಲಮ್ ಆಗ್ತದೆ ನಿಮಗೆ ಗೊತ್ತಾ? ಮೊನ್ನೆ ನನ್ನ ಗಂಡನಿಗೆ ಸಹ ಇದೇ ರೀತಿಯ ಪ್ರಾಬ್ಲಮ್ ಆಗಿದೆ, ಮನೆಯಲ್ಲಿ ಎಷ್ಟು ತಾಪತ್ರಯ ಆಗಿದೆ ಅಂತ ನಿಮಗೆ ಗೊತ್ತಾ ಅಂತ ಹೇಳ್ತಾರೆ. ಸಾರಿ ಮೇಡಮ್ ಅಂತ ಹೇಳ್ತಾರೆ. ಮತ್ತು ಮೀನಾ ಒಳಗೆ ಬಂದು ಬಾರ್ ಮ್ಯಾನೇಜರ್ ಹತ್ರ ಹೇಳ್ತಾಳೆ, ನನಗೆ ಹೀಗೆ ಈ ರೀತಿ ನನ್ನ ಪ್ರಾಬ್ಲಮ್ ಆಗಿದೆ, ಅದು ಹಿಂದೆ ನಡೆದ CCTV footage ನನಗೆ ತೋರಿಸಿ, ನನಗೆ ಸತ್ಯ ಗೊತ್ತಾಗಬೇಕಂತ ಹೇಳ್ತಿರ್ತಾಳೆ. ಅದಕ್ಕೆ ಆಯ್ತಾ ಅಂತ ಮ್ಯಾನೇಜರ್ CCTV footage ತೋರಿಸ್ತಾ ಇರ್ತಾನೆ. ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.